ಕಾಖಂಡಕಿಯಲ್ಲಿ ಗುರುದೇವ ಆಶ್ರಮದ ಒಂದು ನೇತೃತ್ವವನ್ನು ವಹಿಸಿಕೊಂಡು ನಮ್ಮನ್ನೆಲ್ಲರನ್ನೂ ಕೂಡ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಒಂದೇನು ಸಿದ್ಧಾಂತ ಇತ್ತು, ಜ್ಞಾನವನ್ನ ಇವತ್ತು ದಿವಸ ಪಸರಿಸುವಂತ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಪ್ರೀತಿಯಿಂದ ತಮ್ಮೆಲ್ಲರಿಗೂ ಕೂಡ ಇಟ್ಟಿರುವಂತ ಶ್ರೀ ಶಿವಗೇಶ್ವರ ಮಹಾಸ್ವಾಮಿಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇನ್ನೋರ್ವ ಮಲ್ಲಿಕಾರ್ಜುನ ಮಠದ ಚಿಕ್ಕಲಗುಂಡಿಯ ಪರಮ ಪೂಜ್ಯ ಶ್ರೀ ಶಿವಶರಣಾನಂದ ಮಹಾಸ್ವಾಮಿಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯರೇ, ಉಪ್ಪಾರ ನಿಗಮದ ನೂತನವಾಗಿ ಅಧ್ಯಕ್ಷರಾದಂತಹ ಶ್ರೀ ಭರಮಣ್ಣ ಉಪ್ಪಾರ್ ಅವರೇ, ಅಧ್ಯಕ್ಷತೆ ವಹಿಸಿಕೊಂಡಿರುವಂತ ಊರಿನ ಗಣ್ಯರಾದಂತಹ ಶ್ರೀ ರಾಮಗೌಡ ಪಾಟೀಲ್ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ಸಮಯದ ಒಂದು ಲೆಕ್ಕಾಚಾರವನ್ನು ಹಾಕಿ, ಯಾಕಂದ್ರೆ ಕಾರ್ಯಕ್ರಮ ಬಹುಶಃ 11 ಗಂಟೆಗೆ ತಾಯಂದಿರ ಒಂದು ಕುಂಭಮೇಳದಿಂದ ಇವತ್ತು ದಿವಸ ಪ್ರಾರಂಭ ಆಗಿದೆ. ಬಹಳಷ್ಟು ಸಮಯ ಆಗಿದೆ, ಅದಕ್ಕೆ ಜಾಸ್ತಿ ನಾವು ಮಾತಾಡಕ್ ಹೋಗುದು. ಈಗಾಗಲೇ ಇಲ್ಲಿನ ಶ್ರೀಗಳು ಅತ್ಯಂತ ಅರ್ಥಪೂರ್ಣವಾದಂತಹ ಮಾತುಗಳನ್ನ ಇವತ್ತು ದಿವಸ ಹೇಳಿದ್ದಾರೆ. ಒಂದನೇದಾಗಿ ಚಿಕ್ಕಲಗುಂಡಿಯ ಶ್ರೀ ಶಿವಶರಣಾನಂದ ಮಹಾಸ್ವಾಮಿಗಳು ಅವರ ಮಾತುಗಳನ್ನು ಕೇಳಿದಾಗ ನಮ್ಮ ಪುರುಷೋತ್ತಮಾನಂದ ಮಹಾಪುರಿ ಸ್ವಾಮೀಜಿಯವರು ಹೇಳಿದ್ರು, ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ನೆನಪು ಬರ್ತದೆ, ಆ ರೀತಿ ಒಂದು ಸ್ವಲ್ಪ ಮಾತನಾಡಿದ್ರು ಅಂತ ಹೇಳಿ. ಅತ್ಯಂತ ಅರ್ಥಪೂರ್ಣವಾದಂತಹ ಮಾತುಗಳನ್ನು ಸಹ ಹೇಳಿದ್ದಾರೆ. ನಮ್ಮ ಕಾಖಂಡಕಿಯ ವೇದಮೂರ್ತಿ ಶ್ರೀ ನಿಜಲಿಂಗ ಹಿರೇಮಠ ಸ್ವಾಮೀಜಿಯವರು ಒಂದು ಸುಂದರವಾದಂತಹ ಪದವನ್ನು ಅವತ್ತು ಭಗೀರಥ ಮಹಾರಾಜರ ಬಗ್ಗೆ ಹೇಳಿದ್ರು, ರಚನೆ ಮಾಡಿದ್ರು ಮತ್ತು ಹಾಡಿದ್ರು ಅಂತ ಸಹ. ನಾವು ಕೇಳಿದಾಗ ಏನ್ ನೋಡ ಬಹಳ ಒಳ್ಳೆ ರೀತಿಯಲ್ಲಿ ನಾವು ಹಾಡಿದ್ರು, ಚೀಪ್ ಅಂಡ್ ಬೆಸ್ಟ್ ಅದು ಇಲ್ಲ, ಚೀಪ್ ಅಂಡ್ ಬೆಸ್ಟ್ ಅಲ್ಲ, ಚೀಪ್ ಅನ್ನೋದು ಬೆಸ್ಟ್ ಅಂತ ಹೇಳಿ ನೀವು. ಚೀಪ್ ಅಲ್ಲ ಸ್ವಾಮಿಗಳು, ಚೆನ್ನಾಗಿ ಹಾಡಿದ್ರಿ ನೀವು.
ಇವತ್ತು ಉಪ್ಪಾರ ಸಮುದಾಯದ ಬಗ್ಗೆ ಡಾಕ್ಟರ್ ಪುರುಷೋತ್ತಮ ಮಹಾಗುರು ಸ್ವಾಮೀಜಿಯವರು ಸುದೀರ್ಘವಾಗಿ ಇವತ್ತು ಎಲ್ಲ ಇತಿಹಾಸ ಹೇಳಿದ್ದಾರೆ. ಯಾವಾಗ ಮಹಾತ್ಮ ಗಾಂಧಿ ಜೊತೆಗೆ ಉಪ್ಪಿನ ಸತ್ಯಾಗ್ರಹ, ಬ್ರಿಟಿಷರು ಏನು ಈಸ್ಟ್ ಇಂಡಿಯಾ ಕಂಪನಿ ಇತ್ತು, ಅವ್ರು ಯಾವುದನ್ನು ಕೂಡ ಬಿಡ್ಲಿಲ್ಲ, ಉಪ್ಪನ್ನ ಕೂಡ ಬಿಡ್ಲಿಲ್ಲ. ಉಪ್ಪನ್ನ ವ್ಯಾಪಾರದ ಒಂದು ಹತೋಟಿಗೆ ತಗೋಬೇಕು, ತನ್ನ ಮೂಲಕ ಆ ಉಪ್ಪಿನ ವ್ಯಾಪಾರದಲ್ಲಿ ಕೂಡ ಅವತ್ತು ಸಹ ಅವರ ಹಣವನ್ನು ತುಂಬಿಸಕೊಂಡಿದ್ರು. ಆ ಹೋರಾಟದ ಇತಿಹಾಸದ ಬಗ್ಗೆ ಮಹಾತ್ಮ ಗಾಂಧೀಜಿಯವರು ಒಂದು ದೊಡ್ಡ ಹೋರಾಟ ಒಂದು ದೇಶದಲ್ಲಿ ನಡೆಯುತ್ತೆ. ಅದ್ರ ಬಗ್ಗೆ ಅತ್ಯಂತ ಸುಂದರವಾದ ಮಾತುಗಳನ್ನ ಕೂಡ ತಮ್ಮ ಹೇಳಿದ್ದಾರೆ. ಕೂಡ ಇದು ಕೂಡ. ಅದರ ಜೊತೆಗೆ ಉಪ್ಪಾರ ಸಮುದಾಯ, ಸಮಾಜ ಒಂದು ಸಹ ಒಂದು ಸಣ್ಣ ಸಮುದಾಯ. ಬಹುಶಃ ನನಗನ್ಸುಮಟ್ಟಿಗೆ ಒಬ್ಬರೇ ಒಬ್ಬರು MLA Puttaranga ಶೆಟ್ಟರು, ಬೇರೆ ಯಾರು MLA ಯಾರು ಆಗಿಲ್ಲ ಈ ಸಮಾಜದಲ್ಲಿ. I B Patel ಅಂದಿದ್ರು. ಹೀಗಾಗಿ ಇವತ್ತು ಉಪ್ಪಾರ ಸಮುದಾಯ ಅಂದ್ರೆ ಉಪ್ಪಾರ ಭಗೀರಥ ಮಹರ್ಷಿಗಳ ಹತ್ರ ನಾವು ಹೇಳ್ತೇವೆ, ಯಾವುದೇ ಒಂದು ನಾಗರಿಕತೆ ಹುಟ್ಟಬೇಕಾಗಿದ್ರೆ ಒಂದು ಸಲ ನೀರನ್ನು ಹುಡ್ಕೊಂಡು ಆ ನಾಗರಿಕತೆ ಹುಟ್ಕೊಂಡಿದೆ, ಸಿವಿಲೈಸೇಷನ್ ಅಂತ ಅಂತೀವಿ ನಾವು. ಯಾವುದೇ ಒಂದು ನಾಗರಿಕತೆ ತಗೊಳ್ಳಿ, ನೀರೆಲ್ಲದ ಅಲ್ಲಿ ಹೋಗಿ ನಗರಗಳು, ದೇಶಗಳು ಸ್ಥಾಪನೆ ಆಗ್ತಿತ್ತು. ಆದ್ರೆ ಭಗೀರಥ ಮಹರ್ಷಿಯವರು ಏನಿ ಭೂಮಿ ಇದೆ, ಭೂಮಿ ನಮಗೆ ಬಹಳ ಮಹತ್ವದ್ದು. ಭೂಮಿ ತಾಯಿಯನ್ನು ನಾವು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಪೂಜೆ ಮಾಡ್ತೇವೆ. ಅದು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಹೇಳಿದಂಗೆ ಈ ಭೂಮಿಗೆ ಒಂದು ಬೊಗಸೆ ನೀರು ಬಹಳ ಮಹತ್ವದ್ದು. ಆದ್ರೆ ಅಂದು ಆ ಭೂಮಿಗೆ ಆಕಾಶದಿಂದ ಗಂಗೆಯನ್ನು ಹರಿಸಿದಂತವರು ಇವತ್ತು ಭಗೀರಥ ಮಹರ್ಷಿಯವರು ಅಂತ ಹೇಳಿ ಇವತ್ತು ನಾವೆಲ್ಲರೂ ಕೂಡ ಕೇಳ್ತೇವೆ. ಅಂದ್ರೆ ಭೂಮಿಗೆ ಬೇಕಾಗಿದ್ದಂತ ನೀರನ್ನ ಕೊಟ್ಟಂತವ್ರು, ಈ ನಾಗರಿಕತೆ ಬೆಳಿಬೇಕಾಗಿದ್ದ ಕಾರಣೀಕರ್ತರು ಇವತ್ತು ಇತಿಹಾಸದಲ್ಲಿ ಭಗೀರಥ ಮಹಾರಾಜರಿಗೆ ತಮ್ಮ ಶ್ರೇಷ್ಠವಾದಂತಹ ಒಂದು ಸ್ಥಾನ.